Hi friends, welcome to Greens and Spices Kitchen. ನಮ್ಮ ಕಿಚನಲ್ಲಿ ಇವತ್ತೊಂದು ಸೂಪರ್ ಸ್ಪೆಷಲ್ ರೆಸಿಪಿ ರೆಡಿಯಾಗಿದೆ. ಅದೇ ಕೊತ್ತಂಬರಿಯಿಂದ ಮಾಡಿರೋ ಎಣ್ಣೆಗಾಯಿ. ಎಣ್ಣೆಗಾಯಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಆದರೆ ಯಾವುದೇ ಸ್ಟೈಲಲ್ಲಿ ಮಾಡಿದ್ರೂ ಅಷ್ಟೇ ರುಚಿಯಾಗಿರುತ್ತೆ ಅಲ್ವಾ? ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬದನೆಕಾಯಿ ಮತ್ತು ಕೊತ್ತಂಬರಿ ಎಷ್ಟು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅಂದರೆ ತುಂಬ ತುಂಬ ರುಚಿ ಇರುತ್ತೆ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿ. ಎಣ್ಣೆಗಾಯಿ ಅಂದರೆ ಯೂಶಲಿ ಚಪಾತಿ ರೊಟ್ಟಿಗಂತೂ ಸೂಪರ್ ಕಾಂಬಿನೇಷನ್, ಎಷ್ಟು ಚೆನ್ನಾಗಿ ಹೊಂದ್ಕೊಳ್ಳುತ್ತಲ್ವ. ಹಾಗೆ ಈ ಕೊತ್ತಂಬರಿ ಎಣ್ಣೆಗಾಯಿ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಸಖತ್ ರುಚಿಯಾಗಿರುತ್ತೆ. ಹೇಗೆ ಮಾಡೋದು ಇಷ್ಟು ರುಚಿಯಾಗಿರೋ ಕೊತ್ತಂಬರಿ ಎಣ್ಣೆಗಾಯಿ ನೋಡೋಣ. Let's start. ಎಣ್ಣೆಗಾಯಿಗೆ ಈ ಥರ ಸಣ್ಣ ಸಣ್ಣ ಬದನೆಕಾಯಿನ ಸೆಲೆಕ್ಟ್ ಮಾಡಬೇಕು. ಈಗ ಎಕ್ಸ್ಟ್ರಾ ತೊಟ್ಟನ್ನೆಲ್ಲ ತೆಗೆದುಬಿಡೋಣ, ಅದರಲ್ಲಿ ಕೆಲವೊಂದು ಸಲ ಮುಳ್ಳಿರುತ್ತೆ. ಸೊ ಎಲ್ಲ ಬದನೆಕಾಯಿನೂ ನಾನು ಈ ಥರ ಕ್ಲೀನ್ ಮಾಡಿಬಿಟ್ಟು ನೀರಲ್ಲಿ ತೊಳೆದಿಟ್ಕೊಂಡಿದ್ದೀನಿ. ಈಗ ಕೊತ್ತಂಬರಿನ ನಾನು ಅರ್ಧ ಕಟ್ಟು ತೊಗೊಂಡಿದ್ದೀನಿ. ಕೊತ್ತಂಬರಿನೆಲ್ಲ ನೀರಲ್ಲಿ ಹಾಕಿ ಒಂದು 10 ನಿಮಿಷ ಬಿಟ್ಬಿಡೋಣ. ಚೆನ್ನಾಗಿ ತೊಳಿಬೇಕು, ಇಲ್ಲಾಂದರೆ ಮಣ್ಣು ಮಣ್ಣಿರುತ್ತೆ, ನಾವು ಎಣ್ಣೆಗಾಯಿ ತಿನ್ನೋಕ್ಕಾಗಲ್ಲ. ನಾನಂತೂ ನೀರಲ್ಲಿ ಒಂದು 3-4 ಸಲ ಚೆನ್ನಾಗಿ ತೊಳೆದಿಟ್ಟಿದ್ದೀನಿ. ಈಗ ಮಿಕ್ಸಿಗೆ ಏನೇನು ಹಾಕಬೇಕು ನೋಡೋಣ. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 5ರಿಂದ 6 ಹಾಕ್ಕೊಳ್ತಾ ಇದ್ದೀನಿ. ಫಸ್ಟ್ ಇದನ್ನು ನಾವು ಪುಡಿ ಮಾಡಿಟ್ಕೊಂಡ್ಬಿಡ್ಬೇಕು. ಇದಾದಮೇಲೆ ನಾನಿವಾಗ ಕೊತ್ತಂಬರಿನೆಲ್ಲ ಇದರೊಳಗೆ ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಎಣ್ಣೆಗಾಯಿ ತಿನ್ನಬೇಕಾದ್ರೆ ನಿಮಗೆ ಬದನೆಕಾಯಿ ಜೊತೆ ಕೊತ್ತಂಬರಿ ಫ್ಲೇವರ್ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? 1.5 ಸ್ಪೂನಷ್ಟು ಉಪ್ಪು ಹಾಕ್ತಿದ್ದೀನಿ, ಒಂದು 1/4 ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಬಿಟ್ಟು ಈಗ ಇದನ್ನು ಗ್ರೈಂಡ್ ಮಾಡೋಣ. ಫೈನ್ ಪೇಸ್ಟ್ ಆಗೋಯ್ತು ನೋಡಿ, ಈ ಥರ ಫೈನ್ ಪೇಸ್ಟ್ ಆಗಬೇಕು. ಈಗ ಗ್ರೈಂಡ್ ಮಾಡಿದ್ದನ್ನೆಲ್ಲ ಒಂದು ಬಟ್ಲಿಗೆ ಹಾಕಿಟ್ಕೊಳ್ಳೋಣ. ಈಗ ಬದನೆಕಾಯಿ ಎಲ್ಲ ರೆಡಿ ಆಗಿದೆ. ಸೊ ಬದನೆಕಾಯಿನ ಕಟ್ ಮಾಡಿಕೊಂಡು ಇದರಲ್ಲಿ ಹುಳ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳೋಣ. ಬದನೆಕಾಯಿನಲ್ಲಿ ಹುಳ ಜಾಸ್ತಿ ಇರುತ್ತೆ. ಯೂಶಲಿ ಎಣ್ಣೆಗಾಯಿಗೆ ಹೇಗೆ ಕಟ್ ಮಾಡ್ಕೋತೀವೋ ಅದೇ ಥರ ಕಟ್ ಮಾಡ್ಕೊಳ್ಳೋದು. ಆಲ್ 4 ಸೈಡ್ಸ್ ಕಟ್ ಆಗಬೇಕು. ಸೊ ಈಗ ಎಲ್ಲ ಬದನೆಕಾಯಿನೂ ನಾನು ಈ ಥರ ಕಟ್ ಮಾಡಿಟ್ಕೊಂಡಿದ್ದೀನಿ. ಈಗ ನಾವು ಮಾಡ್ಕೊಂಡಿರೋ ಪೇಸ್ಟ್ ಇದರೊಳಗೆ ನಾವು ಫಿಲ್ ಮಾಡಬೇಕು. ಎಣ್ಣೆಗಾಯಿ ಮಾಡಬೇಕಾದ್ರೆ ಒಂದು ಸ್ವಲ್ಪ ಕೆಲಸ ಜಾಸ್ತಿ, ಆದರೆ ರುಚಿ ಮಾತ್ರ ಅಷ್ಟೇ ಚೆನ್ನಾಗಿರುತ್ತೆ ಅಲ್ವಾ? ಏನಂತೀರಾ? ಎಲ್ಲ ಬದನೆಕಾಯಿಗಳನ್ನೂ ಇದೇ ಥರ ನಾವು ಪೇಸ್ಟ್ ಇದ್ರೊಳಗೆ ಹಾಕಿ ತುಂಬ್ತಾ ಬರಬೇಕು. ಇವಾಗ ನಾನು ಎಲ್ಲ ಬದನೆಕಾಯಿನೂ ಫಿಲ್ ಮಾಡಿಟ್ಟಿದ್ದೀನಿ, ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಎಕ್ಸ್ಟ್ರಾ ಪೇಸ್ಟ್ನ ಹಾಗೆ ಇಟ್ಕೊಳ್ಳೋಣ, ಲಾಸ್ಟಲ್ಲಿ ಮೇಲೆ ಹಾಕೋಕೆ ಬೇಕಾಗುತ್ತೆ. ಸೊ ಎಲ್ಲ ನಮ್ಮ ಬದನೆಕಾಯಿ ಎಷ್ಟು ಬ್ಯೂಟಿಫುಲ್ ಆಗಿ ರೆಡಿಯಾಗಿದೆ ನೋಡಿ. ಒಂದು 4-5 ಬದನೆಕಾಯಿನ ಕಟ್ ಮಾಡಿಬಿಟ್ಟು ಈ ಪೇಸ್ಟ್ನಲ್ಲಿ ಹಾಕಿಡೋಣ. ಈಗ ಒಗ್ಗರಣೆ ಕೊಟ್ಬಿಡೋಣ. ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದಕ್ಕೆ 1 ಸ್ಪೂನಷ್ಟು ಸಾಸಿವೆ ಹಾಕೋತಾ ಇದ್ದೀನಿ. ಬದನೆಕಾಯಿ ಹಾಕಬೇಕಾದ್ರೆ ಒಂದೊಂದೇ ಹಾಕ್ತಾ ಬರಬೇಕು, ಇಲ್ಲಾಂದರೆ ಫಿಲ್ಲಿಂಗ್ ಎಲ್ಲ ಹೊರಗೆ ಬಂದ್ಬಿಡುತ್ತೆ. ನೀವೇನಾದರೂ ವೆರೈಟಿಯಾಗಿ ಎಣ್ಣೆ ಬದನೆಕಾಯಿ ಮಾಡ್ತೀರಾ? ನನಗೂ ಕಮೆಂಟ್ ಮಾಡಿ ತಿಳಿಸಿ. ಬದನೆಕಾಯಿನೆಲ್ಲ ಒಂದೊಂದಾಗಿ ಹಾಕಿದ್ದಾಯಿತು. ಇವಾಗ ನಾವು ಇದನ್ನು ಕಲಿಸ್ಬೇಕು. ಕಲಿಸೋವಾಗ ನಾವು ಯಾವಾಗಲೂ ಈ ಥರ ಸೌಟನ್ನ ತಗೋಬೇಕು, ಆವಾಗ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇನ್ನೊಂದು ಯಾವುದೇ ಫಿಲ್ಲಿಂಗ್ ಹೊರಗೆ ಬರೋ ಚಾನ್ಸಸ್ ಇರಲ್ಲ.
10 ನಿಮಿಷ ಮುಚ್ಚಳ ಮುಚ್ಚಿಟ್ಬಿಡೋಣ. ಆಮೇಲೆ ತೆಗೆದು ನೋಡಿದ್ರೆ ಇಷ್ಟು ಬೆಂದಿರುತ್ತೆ. ಈಗ ಇದನ್ನು ಕಲಿಸ್ತಾ ಇರಬೇಕು. ಆಮೇಲೆ ಚೆನ್ನಾಗಿ ಬೇಯೋ ತನಕ ಇದನ್ನು ನಾವು ಬೇಯಿಸ್ಕೋಬೇಕು. ಈಗ ಇದು ಪ್ರೆಸ್ ಮಾಡಿ ನೋಡಿದ್ರೆ ಮುಕ್ಕಾಲು ಭಾಗದಷ್ಟು ಬೆಂದಿರಬೇಕು. ಆಗ ನಾವು ಎತ್ತಿಟ್ಕೊಂಡಿರೋ ಕೊತ್ತಂಬರಿ ಪೇಸ್ಟ್ನೆಲ್ಲ ಇದರೊಳಗೆ ಹಾಕ್ಬಿಡ್ಬೇಕು. ಈ ಪೇಸ್ಟ್ ಹಾಕಿದ್ಮೇಲೆ ಒಂದು 5 ಮಿನಿಟ್ಸ್ ಆದಮೇಲೆ ನೋಡಿ, ನಿಮ್ಮ ಮನೆಯೆಲ್ಲ ಘಮ ಘಮ ಅಂತಿರುತ್ತೆ. ಕೊತ್ತಂಬರಿ ಫ್ಲೇವರ್, ಬದನೆಕಾಯಿ ಫ್ಲೇವರ್ ಅಷ್ಟು ಸೂಪರ್ ಆಗಿರುತ್ತೆ ಫ್ರೆಂಡ್ಸ್. ನಿಮ್ಮನೇಲಿ ಈ ಸಲ ರೊಟ್ಟಿ ಚಪಾತಿ ಮಾಡಿದಾಗ ಈ ಎಣ್ಣೆಗಾಯಿ ಟ್ರೈ ಮಾಡ್ತೀರಲ್ವಾ? ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಒಂದು ಒಳ್ಳೆ ರೆಸಿಪಿ ಜೊತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. Thank you so much for watching this video.